Gandhada Gudi ಕೊನೆಗೂ ಅಭಿಮಾನಿಗಳ ಅಂಗಳ ಸೇರಿದೆ. ಸಾಕಷ್ಟು ಜನರು ಈ ಸಿನಿಮಾವನ್ನು ನೋಡಿ ಕಣ್ ತುಂಬಿಕೊಂಡು ಸಂತಸದ ಜೊತೆಗೆ ಕಣ್ಣೀರನ್ನು ಹಾಕ್ತಿದ್ದಾರೆ. ಸೊ ಈಗ ನನ್ನ ಜೊತೆಲಿ ಸೆಲೆಬ್ರಿಟೀಸ್ ಅನ್ನು ನೋಡಿ ಮತ್ತೆ ಅಭಿಮಾನಿಗಳ ಜೊತೆಲೂ ಅಪ್ಪು ಸರ್ ಅವರ ಸಿನಿಮಾ ನೋಡಿರುವಂತ anushree ಅವರಿದ್ದಾರೆ. ಅವರು ಅಪ್ಪು ಸರ್ ಅವರ ದೊಡ್ಡ ಅಭಿಮಾನಿ. ಸಾಕಷ್ಟು ವೇದಿಕೆಯಲ್ಲಿ ಅವರು ಹೇಳಿದ್ದಾರೆ ಅಪ್ಪು ಸರ್ನ ತುಂಬಾ ಮಿಸ್ ಮಾಡ್ಕೊಂಡಿದ್ದಾರೆ. ಆದ್ರೆ ಇವತ್ತು ಸೆಲೆಬ್ರೇಷನ್ ಮಾಡೋದಕ್ಕೋಸ್ಕರ ಬಂದಿದ್ದಾರೆ. ಮೇಡಮ್, ಅಪ್ಪು ಸರ್ ಅಂದ್ರೆ ಅವರ ಸ್ಮೈಲು, ಅವರ ಒಂದು ನಗು, ಅವರ ಒಂದು ಅಭಿಮಾನ ಅಂದ್ರೆ ಯಾರಿಗೂ ಕೂಡ ಹೇಳಕ್ಕಾಗಲ್ಲ. ಸೊ ಇವತ್ತು ಆ ಸೆಲೆಬ್ರೇಷನ್ಗೆ ನೀವು ಬಂದಿದ್ದೀರಾ.
Appu Sir ಇದ್ದಾಗ್ಲೂ ಇಷ್ಟೇ ಭರ್ಜರಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ ನಾವು. ಸೊ ಅಪ್ಪು ಸರ್ ಅವರ ಕನಸಿನ ಚಿತ್ರ Gandhada Gudi ಚಿತ್ರ ಬಿಡುಗಡೆ ಆಗಿದೆ. ನೀವ್ ಹೇಳ್ದಂಗೆ ಅಪ್ಪು ಸರ್ ಅಂದ್ರೆ ನಗು, ಅಪ್ಪು ಸರ್ ಅಂದ್ರೆ ಸಂಭ್ರಮ, ಅಪ್ಪು ಸರ್ ಅಂದ್ರೆ ಅಪ್ಪುಗೆ, ಅಪ್ಪು ಸರ್ ಅಂದ್ರೆ ಮಾನವೀಯತೆ. ಈ ಎಲ್ಲ ಅಂಶಗಳು ನಿಮ್ಗೆ ಒಂದೇ ಚಿತ್ರದಲ್ಲಿ ಕಾಣಿಸುತ್ತೆ. ಇದರಲ್ಲಿ ಅವ್ರೇನ್ ಆಕ್ಟಿಂಗ್ ಗಿಕ್ಟಿಂಗ್ ಎಲ್ಲ ಮಾಡಿಲ್ಲ, ಫೈಟ್ ಗೀಟ್ ಅಂತವೆಲ್ಲ ಏನಿಲ್ಲ, ಬದುಕಿದ್ದಾರೆ, ಜೀವಿಸಿದ್ದಾರೆ. ಅದನ್ನ ನಾವು ನೋಡಿ ಖುಷಿ ಪಡೋಣ.
ಮೇಡಮ್, ಇಲ್ಲಿ ನಾವು ನೋಡ್ತಾ ಇದ್ವಿ ಅಪ್ಪು ಸರ್ ಅಭಿಮಾನ ಯಾವುದು ಅಂತ ಅಂದ್ರೆ ಸಾಕಷ್ಟು ಕಾಡುತ್ತೆ ಅಂತ ಅನ್ಬೋದು. ಆ ಒಂದು ಅಭಿಮಾನಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಅಭಿಮಾನಿಗಳು ಎಷ್ಟು ಪ್ರೀತಿಯಿಂದ ಅವ್ರನ್ನ ಸಂಭ್ರಮಿಸ್ತಿದ್ದಾರೆ ನೋಡಿ.
ನನ್ಗೆ ತುಂಬಾ ಖುಷಿ ಅನ್ಸಿದ್ದು ಅಲ್ಲಿದ್ದಾರೆ ನೋಡಿ, ಅವ್ರು ಅವಾಗಿಂದ ಅಲ್ಲಿ ಮೇಲೆ ಹತ್ಬಿಟ್ಟು ಹಾಲ್ ಹಾಕ್ತಾ ಇದಾರೆ. ಪಾಪ ಅಲ್ಲಿ ಮೇಲೆ ಹತ್ಬಿಟ್ಟು ಹಾಲ್ ಹಾಕಿದ್ದಾರೆ ಅವರು. ಅವ್ರು ನನ್ ಪ್ರಕಾರ real Appu fans, real Appu fans ಅವರೇ ನಿಜವಾಗ್ಲು.
ಯಾಕಂದ್ರೆ ನೀವೇ ಒಂದ್ ಮಾತು ಹೇಳಿದ್ರಿ, ಅಪ್ಪು ಸರ್ ಆಕ್ಟಿಂಗ್ ಮಾಡಿಲ್ಲ ಅಂತ. ನಿಜವಾಗ್ಲೂ ನಾವೆಲ್ಲ ಇವು ಇಷ್ಟು ದಿವಸ ಅವ್ರನ್ನ ನೋಡಿ ತೆರೆ ಮೇಲೆ ನೋಡಿದಿತ್ತು ಪವರ್ ಸ್ಟಾರ್ ಆಗಿ. ಇವತ್ತು ನಾವು ಪುನೀತ್ ರಾಜ್ಕುಮಾರ್ ಅವ್ರನ್ನ ನೋಡಿದ್ವಿ.
ಇಷ್ಟು ದಿನ ನಾವ್ ಅವ್ರನ್ನ ಪವರ್ ಸ್ಟಾರ್ ಆಗಿ ನೋಡಿದ್ರಿ ನೋಡಿದ್ವಿ, ಈ ಬಾರಿ ಅವ್ರನ್ನ ಅಪ್ಪು ಆಗಿ ನೋಡಿದೀವಿ. ಅವ್ರು ಹುಟ್ಟಿದಾಗ ಅಪ್ಪು ಆಗಿ ಹೇಗೆ ಅವರ ತಂದೆ ತಾಯಿಗೆ ಪ್ರೀತಿ ಅಪ್ಪು ಆಗಿದ್ರು, ಈಗ ಕೂಡ ನಮ್ಮೆಲ್ರಿಗೂ ನಮ್ಮನೆಯವ್ರ ತರ, ತಂದೆ ತಾಯಿಯಂದ್ರಿಗೆ ಹಿರಿಯರಿಗೆ ಬಹುಶಃ ನಮ್ಮ ಮನೆ ಮಗ ತರ ಅನ್ಸ್ಬೋದು, ಆ, ಅಣ್ಣ ತಂಗಿಯಂದ್ರ ತರ ಅನ್ಸ್ಬೋದು. ಸೊ ಈ ಎಲ್ಲ ಭಾವನೆಗಳು ಕೊಡೋ ರೀತಿ ಅವರು ಇದರಲ್ಲಿ ಅವರ ಜರ್ನಿಯನ್ನ ನಮಗೂ ತೋರಿಸಿದ್ದಾರೆ, ನಮ್ಮನ್ನು ಕರ್ಕೊಂಡು ಹೋಗಿದ್ದಾರೆ. ಆ ಜರ್ನಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಈ ಜರ್ನಿ ಥಿಯೇಟರ್ ಅಲ್ಲೇ ನೋಡಿದ್ರೇನೆ ಅದ್ರ ಮಜಾನೇ ಬೇರೆ.
ಲಾಸ್ಟ್ ಇಪ್ಪತ್ತೊಂಬತ್ತನೇ ಕಳೆದ ವರ್ಷ ಇಪ್ಪತ್ತೊಂಬತ್ತಕ್ಕೆ ಅಪ್ಪು ಸರ್ನ ಮಿಸ್ ಮಾಡಿದ್ಮೇಲೆ ಅವತ್ತಿಂದ ಇವತ್ತವರೆಗೂ ಅಭಿಮಾನಿಗಳು ಹೇಳ್ತಾ ಇರೋ ಮಾತು ಒಂದೇ, ಅಪ್ಪು ಸರ್ ನಮ್ಮನ್ನ ಬಿಟ್ಟೋಗಿಲ್ಲ, ನಮ್ಮ ಜೊತೆ ಇದ್ದಾರೆ ಅಂತ. ಇಪ್ಪತ್ತೆಂಟನೇ ತಾರೀಕು ಲಾಸ್ಟ್ ಕಳೆದ ವರ್ಷನೂ ಇದ್ರು, ಇವತ್ತು ಕೂಡ ಇದ್ದಾರೆ ಅಭಿಮಾನಿಗಳ ಜೊತೆಲಿ.
ನಾನ್ ನಂಬಿರೋದು ಒಂದೇ, ಒಳ್ಳೆ ಹೃದಯಗಳಲ್ಲಿ ಒಳ್ಳೆತನದಲ್ಲಿ ಅಪ್ಪು ಸರ್ ಯಾವಾಗ್ಲೂ ಜೀವಂತವಾಗಿರ್ತಾರೆ. ನಿಮ್ಮ ಒಳ್ಳೆ ಹೃದಯದಲ್ಲೂ ಬಹುಶಃ ಅಪ್ಪು ಸರ್ ಇರ್ತಾರೆ.
ಧನ್ಯವಾದಗಳು ಮೇಡಮ್. ಇದಿಷ್ಟು anchor anushree ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಸತೀಶ್, News eighteen Kannada, Bengaluru.